ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಗೆದ್ದು ಇದೀಗ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಮುಳೆ ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಸರ್, ಹೈದರಾಬಾದ್ ಕರ್ನಾಟಕ ಭಾಗದಿಂದ ನೀವು ಇವತ್ತು ಆಯ್ಕೆ ಆಗಿದ್ದೀರಾ, ವಿಧಾನ ಪರಿಷತ್ತಿನ ಚುನಾವಣೆ ಗೆದ್ದಿದ್ರಿ, ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದರೆ ಎಷ್ಟು ಜವಾಬ್ದಾರಿ ಇರುವಂಥದ್ದು ಮತ್ತು ಎಷ್ಟು ಸಂತೋಷ ಆಗ್ತಿದೆ ಸರ್?
ಸನ್ ಸಂತೋಷ ಭಾಳ ಇದೆ. ನಾನು ಗಡಿ ಪ್ರದೇಶದಿಂದ ಬಸವಕಲ್ಯಾಣದಿಂದ ಬರ್ತಾ ಇದ್ದೀನಿ. ಸಾಕಷ್ಟು ಸಮಸ್ಯೆಗಳಿದೆ. ನನ್ನ ಅವಕಾಶ ಸಿಕ್ಕಿದೆ. ನಾನು ಪರಿಪೂರ್ಣ ಉಪಯೋಗ ಮಾಡಿ ನಮ್ಮ ಭಾಗಕ್ಕೆ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡೋಕೆ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ನೀವು ಜೆ ಡಿ ಎಸ್ನಿಂದ ಬಿ ಜೆ ಪಿಗೆ ಬಂದರೆ ಬಂದ ನಂತರ ಸಾಕಷ್ಟು ಚುನಾವಣೆ ಟಿಕೆಟ್ಗಳು ಕೊಡೋದು ವಿಳಂಬ ಆಯಿತು. ಇವತ್ತು ವಿಧಾನ ಪರಿಷತ್ಗೆ ನಿಮ್ಮ ಆಯ್ಕೆ ಮಾಡಿದೆ, B J P high command ನಿಮ್ಮನ್ನು ಗುರುತಿಸಿ ಟಿಕೆಟ್ ನೀಡಿದೆ.
B J P high command ನನಗೆ ಗುರುತಿಸಿ ನಮ್ಮ ಸಮಾಜಕ್ಕೂ ನ್ಯಾಯ ಕೊಟ್ಟಿದೆ. ನಾನು ಅವ್ರಿಗೆ ಧನ್ಯವಾದ ಕೊಡ್ತೀನಿ. ಮತ್ತು ಇದು ಏನು ಅವಕಾಶ ಸಿಕ್ಕಿದೆ ಸದನದಲ್ಲಿ, ಸದನದ ಹೊರಗಡೆ ನಾನು ಪ್ರಯತ್ನ ಮಾಡಿ ನಮ್ಮ ಸಮಾಜಕ್ಕೂ ಜನರಿಗೆ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಹೈದರಾಬಾದ್ ಕರ್ನಾಟಕ ಯಾವತ್ತು ಹಿಂದುಳಿದ ಭಾಗ ಹಿಂದುಳಿದ ಭಾಗ ಅಂತ ಹೇಳುವಂಥ ಒಂದು ಮಾತಿದೆ, ಅದ್ರ ಬಗ್ಗೆ ಎಷ್ಟು ಹೋರಾಟ ಮಾಡ್ತೀರಿ ಸರ್? ಯಾವ ರೀತಿ ಹೋರಾಟ ಇದೆ
ನನಗೆ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಇದೆ, ಇದು ಸತ್ಯ. ಅದಕ್ಕೆ ಅದು ದೂರ ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಸರ್? ಮೇಲ್ಮನೆ ಸಾಕಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥ ಒಂದು ಒಳ್ಳೆಯ ಸ್ಥಳ, ಅಲ್ಲಿ ಯಾವ ರೀತಿ ನಿಮ್ಮ ಮುಂದಿನ ನಡೆಗಳಿರ್ತವೆ?
ಮೇಲ್ಮನೆಯಲ್ಲಿ ಕಾನೂನು ಪ್ರಕಾರ ವಾದ ವಿವಾದ ಮಾಡಿ ಸಂಪೂರ್ಣ ಸ್ಟಡಿ ಮಾಡಿ ನಾನು ಏನೇ ಇಶ್ಯೂ ಅವ, ಪ್ರಾಬ್ಲಮ್ಸ್ ಅವ, ಅದಕ್ಕೆ ಸರಿಯಾಗಿ ನಾನು ಪರಿಹಾರ ಕಂಡ್ಲಕ್ಕೆ ನೋಡ್ತೀನಿ.
ಸರ್, ಈಗ ಕ್ಷೇತ್ರದ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮತ ಹಾಕಿ ಗೆಲ್ಲಿಸ್ಕೊಟ್ಟಿದ್ದು.
ಕ್ಷೇತ್ರ ಜನರಿಗೆ ಭಾಳ ಇಪ್ಪತ್ತು ವರ್ಷ ನಂತರ ನನ್ನ ಮತ್ತೆ ಅವಕಾಶ ಸಿಕ್ಕಿದೆ. ಸೊ ಕ್ಷೇತ್ರ ಜನರಿಗೆ ನನ್ನದೇ ಒಂದು ಕನಸಿದೆ, ನನ್ನದೇ ಕಾನ್ಸೆಪ್ಟ್ ಇದೆ ಡೆವಲಪ್ಮೆಂಟ್ದು, ಬಸವ ಕಲ್ಯಾಣದ್ದು, ಆ ಅದು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೊಂದು ನನ್ನ ಕನಸಿದೆ ಪರ್ಸ್ನಲಿ, ಛತ್ರಪತಿ ಶಿವಾಜಿ ಮಹಾರಾಜ್ ತಂದೆ ಆದಂಥ ಶಹಾಜಿ ಮಹಾರಾಜ್ ಸಮಾಧಿ ಚನ್ನಗಿರಿಲಿ ಇದೆ, ದಾವಣಗೆರೆ ಜಿಲ್ಲೆ, ಅದಕ್ಕೂ ಅಭಿವೃದ್ಧಿ ಮಾಡಬೇಕಂತ ಪ್ರಯತ್ನ ಮಾಡ್ತೀನಿ.
ಸರಿ, ಸಾಕಷ್ಟು ಮರಾಠ ಸಮುದಾಯ ಹಿಂದುಳಿದಿರುವಂಥ ಹಿಂದುಳಿದಿರುವಂಥದ್ದು, ಅದರಲ್ಲೂ ಕೂಡ ರಾಜ್ಯದಲ್ಲಿ ಮರಾಠ ನಿಗಮವನ್ನು ಕೂಡ ಸ್ಥಾಪನೆ ಮಾಡಿ ನೀವು ಅದಕ್ಕೆ ಅಧ್ಯಕ್ಷರಾಗಿದ್ದೀರಿ ಕಳೆದ ಬಾರಿ.
ಇಲ್ಲ, ಮರಾಠ ಸಮಾಜ ಹಿಂದುಳಿದಿದೆ, ಅನೇಕ ಔಷಧಿ ವಂಚಿತಿದೆ. ನನಗೆ ಒಂದು ಅವಕಾಶ ಸಿಕ್ಕಿದೆ, ಎಷ್ಟು ಸಾಧ್ಯ ಇದೆ ನಮ್ಮ ಸಮಾಜ ಏನು ಬೇಡಿಕೆಗಳವ, ಸಮಸ್ಯೆಗಳ, ಅದಕ್ಕೆ ಸ್ಪಂದಿಸೋ ಪ್ರಯತ್ನ ಮಾಡ್ತೀನಿ.
Thank you sir. ಇದಿಷ್ಟು ಮೇಲ್ಮನೆ ಸದಸ್ಯರಾದ ಮಾರುತಿ ಮುಳೆ ಅವರ ಮಾತು. ಯಾಕಂತಂದರೆ ಸಮಾಜ ಮತ್ತು ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ನಾನು ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.